ಅಭ್ಯಾಸ ಇಲ್ಲ ಸೊ ನನಗೆ ನೋಡೋ ಹತ್ರ ಅಭ್ಯಾಸ ಈ ಕತೆ ಈ ಪಾತ್ರ ನಿಮ್ಮ ಹತ್ರ ಬಂದಾಗ ಅಲ್ಲಿಂದ ಇವತ್ತು ರಿಲೀಸ್ ರೆಡಿ ಆಗಿದೆ ಆ ಜರ್ನಿ ಫಸ್ಟ್ ಆಫ್ ಆಲ್ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ಸ್ನೇಹಿತರಿಗೆ ಎಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ವಂದನೆಗಳು ಸ್ವಾಗತ ಎಲ್ರಿಗೂ ಮೇಡಮ್ ಅವರು ನನ್ನ ಸ್ವಾಗತ ಕೋರಿದ್ರು ನನ್ನ ಸಿನಿಮಾ ಸೊ ಈಗ ಅಂದ್ರೆ ವೇದಿಕೆ ಮೇಲೆ ಬಂದು ನಾನು ಮತ್ತೊಮ್ಮೆ ಎಲ್ರಿಗೂ ಸ್ವಾಗತನ ಕೋರ್ತಾ ಇದೀನಿ ರಾಧೆಯ ಈ ಸಿನಿಮಾ ನನ್ನ ಸಿನಿ ಜರ್ ಜರ್ನಿನಲ್ಲಿ ಅಫ್ಕೋರ್ಸ್ ನೀವು ಹೇಳಿದಾಗೆ ಇಷ್ಟೊಂದು ಸಿನಿಮಾಗಳನ್ನು ಮಾಡಿದ್ದೀನಿ ಅದರಲ್ಲಿ ತುಂಬಾ ಒಂದು ಸಪ್ರೇಟ್ ಜಾಗ ಇದೆ ಈ ಸಿನಿಮಾ ಆ ಥರದ್ದೊಂದು ಕ್ಯಾರೆಕ್ಟರ್ನಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ಒಬ್ಬ ಡೈರೆಕ್ಟರ್ ಒಂದು ವಿಷನ್ ಅಂದರೆ ಅಜಯ್ ಈ ಥರದ ಪಾತ್ರಗಳು ಮಾಡ್ತಾನೆ ಮೊನೋಟಿಗೆ ಅದಕ್ಕೊಂದು ಬ್ರ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗಿದೆ ಬಟ್ ಅದನ್ನು ಬಿಟ್ಟು ಅದು ಹೊರತುಪಡಿಸಿ ಒಳಗಡೆ ಇನ್ನೊಂದು ಒಬ್ಬ ಕಲಾವಿದ ಇವನಿಂದ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ಒಬ್ಬ ಡೈರೆಕ್ಟ್ರಿಗೆ ಆ ವಿಷನ್ ಬಂದಿತ್ತಲ್ಲ ಫಾರ್ ದ್ಯಾಟ್ ರೀಸನ್ ಇಟ್ ದಿಸ್ ಸ್ಟ್ಯಾಂಡ್ಸ್ ಸಪ್ರೇಟ್ ನಾನು ಹೇಗೆ ಮಾಡಿದ್ದೀನಿ ಬಿಟ್ಟಿದ್ದೀನಿ ನನಗೆ ಕ್ಯಾರೆಕ್ಟರ್ಸ್ ಸಿಕ್ಕಿದೆ ಅದೆಲ್ಲಕ್ಕಿಂತ ಒಬ್ಬ ಡೈರೆಕ್ಟರ್ ವಿಷನ್ ಮಾಡಿದ್ನಲ್ಲ ಫಾರ್ ದ್ಯಾಟ್ ದಿಸ್ ಸ್ಟ್ಯಾಂಡ್ಸ್ ಸಪ್ರೇಟ್ ಸಿನಿಮಾದಲ್ಲಿ ನನ್ನ ಪಾತ್ರ ಆಗಲಿ ಏನೇ ಆಗಲಿ ಎಲ್ಲ ಮಾತಾಡೋಕ್ಕೂ ಮುಂಚೆ ನನಗೆ ವೇದ್ಗುರು ಅವ್ರ ಹೀರೋ ಥರ ಕಾಣಿಸೋದು ಅವ್ರ ಬಗ್ಗೆ ನನಗೆ ತುಂಬ ಹೇಳೋದಿದೆ ಐ ಥಿಂಕ್ ಅದು ಗೊತ್ತೆ ಹಿಸ್ಟ್ರಿ ಹೇಳ್ತೀನಿ ನೀವು ಬೇಡ ಅಂದ್ರೂ ನಾನು ಹೇಳ್ತೀನಿ ತೊಂದರೆ ಇಲ್ಲ ಅದು ಗೊತ್ತಾಗಬೇಕು ಏನಂದ್ರೆ ರಾಧೆ ಅಂತಂದರೆ ಕರುಣ ಸ್ಯಾಕ್ರಿಫೈಸ್ ಮಾಡುವಂಥ ಕ್ಯಾರೆಕ್ಟರ್ ಒಬ್ಬ ನಿರ್ದೇಶಕ ಇಲ್ಲಿ ಇಲ್ಲಿವರೆಗೂ ಬಂದು ತಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾನೆ ತಾನು ಪ್ರೊಡ್ಯೂಸ್ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಬರುತ್ತೆ ಹೇಳಬೇಕು ಅಂದ್ರೆ ನಾನು ಏನ್ ಹೇಳ್ತಾ ಅಂದ್ರೆ ಇವರಿಗೆ ಒಂದು ನಂಬಿಕೆ ಅನ್ನೋದು ಬರುತ್ತಲ್ಲ ಟೆಕ್ನಿಷಿಯನ್ ಈ ತರದೊಂದು ಕಲಾವಿದ ಒಂದು ಸಾಫ್ಟ್ ನೇಚರ್ಡ್ ಆಗಿ ಆನ್ ಸ್ಕ್ರೀನ್ ಅಲ್ಲಿ ಕೃಷ್ಣ ಅನ್ನೋ ಒಂದು ಬ್ರ್ಯಾಂಡ್ ಇಟ್ಕೊಂಡು ರೊಮ್ಯಾಂಟಿಕ್ ಲವ್ ಸ್ಟೋರೀಸ್ ಒಳಗಡೆ ಏನೋ ಕಾಣ್ತಾನಲ್ಲ ಈ ವಿಷನ್ ನನಗೆ ಅರ್ಥ ಆಯ್ತು ನನ್ನಲ್ಲೂ ಆ ಯಾರಾದರೂ ಆ ಥರ ನೋಡ್ರಪ್ಪ ಅಂತ ನಾನು ಮನಸ್ಸಿನ ಕೂಗಿ ಕೂಗಿ ಟೈಮಲ್ಲಿ ಒಬ್ಬ ಅರ್ಥ ಮಾಡ್ಕೊಂಡು ಅದನ್ನ ಅಂದರೆ ಸಮ ಮನಸ್ಥಿತಿ ಬಂದು ಒಬ್ಬ ಸಿನಿಮಾ ಮಾಡೋಕೆ ಬಂದಾಗ ಅದನ್ನ ಅರ್ಥ ಮಾಡ್ಕೊಂಡು ಇನಿಶಿಯಲ್ ಸ್ಟೇಜ್ ಅಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬಾ ಗಟ್ಟಿಸ್ಬೇಕು ನಾನು ಪ್ರೊಡ್ಯೂಸರ್ಸ್ ಒಂದ್ ಸೈನ್ ತಪ್ಪಂತ ಅಂತ ಹೇಳ್ತಾರೆ ಈಗ ಯುದ್ಧಕಾಂಡ ಕಾಂಡ ಮಾಡಬೇಕಾದ್ರೂ ನನಗೆ ಅದೇ ಎಕ್ಸ್ಪೀರಿಯೆನ್ಸ್ ಆಯಿತು ಸೊ ಸೇಮ್ ಎಕ್ಸ್ಪೀರಿಯೆನ್ಸ್ ನಾನು ಇವರಲ್ಲೂ ಅಂದ್ರೆ ನಾನು ನಾನ್ ಪ್ರೊಡ್ಯೂಸರ್ ಆಗಿರ್ಲಿಟನ್ ಬಟ್ ನನ್ ಮುಂಚೆ ಇವರು ಪ್ರೊಡ್ಯೂಸರ್ ಆದ್ರು ಆಕ್ಚುಲಿ ಒಂದ್ ರೀತಿಯಿಂದ ಇನ್ಸ್ಪಿರೇಷನ್ ಕೂಡ ನಾನು ಕಣ್ಣ ಮಾಡೋದಕ್ಕೆ ಬಿಕಾಸ್ ಯಾರು ನಂಬಿಕೆ ಇಡ್ತಾ ಇಲ್ಲ ಯಾಕಂದ್ರೆ ಎಲ್ರುದು ಹಾರ್ಡ್ ಅಂಡ್ ಮನಿ ಇರುತ್ತೆ ಎಲ್ರು ದುಡಿದಿರ್ತಾರೆ ಎಲ್ರು ಸಿನಿಮಾಗ್ ಹಾಕ್ತಾ ಇದಾರೆ ಅಂದ್ರೆ ರಿಕವರಿ ಒಂದು ಗ್ಯಾರಂಟಿ ಅನ್ನೋದಿರ್ಬೇಕು ಸಿನಿಮಾ ಇಸ್ ಗ್ಯಾಂಬ್ಲಿಂಗ್ ಕೈಂಡ್ ಆಫ್ ಗ್ಯಾಂಬ್ಲಿಂಗ್ ಹೋದ್ರೆ ಕಂಪ್ಲೀಟ್ಲಿ ಹೊರಟೋಗತ್ತೆ ಬಂದ್ರೆ ತುಂಬಾ ಬರುತ್ತೆ ಆ ತರದ್ದು ಒಂದು ಕ್ಷೇತ್ರ ಇದು ನಂಬಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ ನಿರ್ಮಾಪಕ ಯಾರು ದುಡ್ಡು ಹಾಕೋಕ್ಕೆ ಹೂಡಿಕೆ ಮಾಡೋದಕ್ಕೆ ನಂಬಿಕೆ ಇಲ್ಲದೆ ಇದ್ದಾಗ ನಮ್ಮ ಹಠ ನಮ್ಮ ಛಲ ಬಿಡಲ್ವಲ್ಲ ನಾವು ಈ ಸಿನಿಮಾ ನಾವು ಸ್ಕ್ರೀನ್ ಮೇಲೆ ತಂದು ತೋರಿಸ್ತೀವಿ ಜನ ಎಷ್ಟು ಇಷ್ಟಪಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಬಟ್ ಫಸ್ಟ್ ನನ್ನ ಹ್ಯಾಸ್ ಟು ಕಮ್ ಆನ್ ಸ್ಕ್ರೀನ್ ಇದೊಂದು ಸಿನಿಮಾ ಆಗಬೇಕು ನನ್ನ ಬರವಣಿಗೆಯಲ್ಲಿರ್ತಕ್ಕಂಥ ಕಥೆ ಬರದೆ ಮೇಲೆ ಬರಬೇಕು ಯಾರು ನೋಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಬಟ್ ಫಸ್ಟ್ ಐ ಶುಡ್ ಎಂಜಾಯ್ ದಟ್ ಫಿಲ್ಮ್ ಮೇಕಿಂಗ್ ದಟ್ ಶುಡ್ ಕಮ್ ಆನ್ ಸ್ಕ್ರೀನ್ ದಟ್ ಪ್ಯಾಶನ್ ದಟ್ ಎಕ್ಸ್ಫೆಲ್ ಮೇಕ್ಸ್ ಒನ್ ಟೆಕ್ನಿಷಿಯನ್ ಎ ಹೀರೋ ಫಸ್ಟ್ ಆಕ್ಚುಲಿ ಒಂದು ದಂಡಯಾತ್ರಿ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ನಾವು ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಅವತ್ತು ಅದು ಕೂಡ ತುಂಬಾನೇ ಒಂದು ಕ್ಯಾರೆಕ್ಟ್ರು ಅದು ತುಂಬಾ ಅದ್ಭುತವಂತ ಕಥೆ ಅದ್ಭುತವಾದಂಥ ಕ್ಯಾರೆಕ್ಟ್ರು ವೆರಿ ಸ್ಟೈಲಿಶ್ ವೆರಿ ಹೀರೋಯಿನ್ ಲಾಡ್ ಲಾಡ್ ಆಫ್ ಶೇಡ್ಸ್ ಒಂದು ಕಥೆ ತಗೊಂಡ್ ಬಂದ್ರು ಅವತ್ತು ಆ ಕಥೆ ಕೇಳಿದಾಗ ನಾನು ಇವರಿಗೆ ಫ್ಯಾನ್ ಆಗಿದ್ದು ಅವ್ರು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ಒಂದಷ್ಟು ದಿನ ಶೂಟಿಂಗು ಮಾಡಿದ್ವಿ ಬಟ್ ಅದು ಕಾರಣಾಂತರಗಳಿಂದ ಪ್ರೊಡ್ಯೂಸರ್ ಸಿನಿಮಾ ಆಗಲಿಲ್ಲ ಅದನ್ನ ಅದು ಅಲ್ಲೇ ನಿಂತುಕೊಳ್ತು ಅರ್ಧದಲ್ಲೇ ಸ್ಥಗಿತಗೊಳ್ತು ಅದಾದಮೇಲೆ ಇವ್ರ ಜೊತೆ ನಾನು ಕೆಲಸ ಮಾಡಬೇಕಲ್ಲ ಅಂದ್ರೆ ಇವ್ರು ನನ್ನ ಹತ್ರ ಬಂದಿದ್ರು ನನಗೆ ಅಡಿಕ್ಟ್ ಆಗಿ ಇವ್ರ ಹತ್ರ ಕೆಲಸ ಮಾಡ್ಬೇಕಲ್ಲ ಅನ್ನೋದು ಆಯ್ತು ತಾಯಿಗೆ ತಕ್ಕ ಮಗ ಶಶಾಂಕ್ ಅವ್ರ ಡೈರೆಕ್ಷನ್ ಮಾಡೋಕ್ಕೂ ಮುಂಚೆ ಬೇರೆ ಯಾರೋ ಒಬ್ರು ಡೈರೆಕ್ಟ್ ಮಾಡ್ಬೇಕನ್ನೋದು ನೋಡ್ತಾ ಇದ್ವಿ ಅವಾಗ ನಾನು ಶಶಾಂಕ್ ಅವರಿಗೆ ಸರ್ ಗುರುವರ್ ಮಾಡ್ಲಿ ಗುರು ಮಾಡಲಿ ಮಾಡ್ಲಿ ಅಂತ ವೇದ್ ಗುರು ಅವ್ರು ಬಂದ್ಬಿಟ್ಟು ಒಂದ್ ಶೆಡ್ಯೂಲ್ ತಾಯಿಗೆ ತಕ್ಕ ಮಗ ಡೈರೆಕ್ಟ್ ಮಾಡಿದ್ರು ಬಟ್ ಅದನ್ನು ಅಗೇನ್ ಒನ್ಸ್ ಅಗೇನ್ ಅಂದರೆ ಐ ಡೋಂಟ್ ಸೇ ದೆರಿ ಇಸ್ ಎನಿ ಕ್ಲಾಶಸ್ ಫಾರ್ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಶಶಾಂಕ್ ಸರ್ ಬೇರೆ ಯಾವುದೋ ಸಿನಿಮಾ ಐ ಐಥಿಂಕ್ ಗೊತ್ತಿಲ್ಲ ಅಪ್ಪು ಸರ್ ಅದೇನೋ ಮಾಡಬೇಕಾಗಿತ್ತು ಬಟ್ ಆ ಟೈಮಲ್ಲಿ ಕ್ಯಾನ್ಸಲ್ ಆಗಿ ಹೀಗೆ ಬಿಕಾಸ್ ಅಂದರೆ ಅವ್ರದೇ ಕಥೆ ಅದೆಲ್ಲ ಆಗಿರೋದ್ರಿಂದ ಇವ್ರ ಹತ್ರ ರಿಕ್ವೆಸ್ಟ್ ಎಲ್ಲ ನಾವೇ ಕಂಟಿನ್ಯೂ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸೊ ಇಬ್ಬರು ಮುಂದೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅದನ್ನು ಅರ್ಧಕ್ಕೆ ನಿಲ್ತಲ್ಲಿ ಸೊ ಗುರು ಜರ್ನಿ ಮತ್ತೆ ಪಾಸ್ ತಗೊಂಡಿದ್ದೀರ ಅಂತಂದ್ರೆ ಅಗೇನ್ ಹಿಟ್ ಇನ್ ಸ್ಟಾಪ್ ಮತ್ತೆ ಒಂದು ಕ್ಯಾರೆಕ್ಟರ್ ತಗೊಂಡ್ ಬಂದ್ರು ಮತ್ತೆ ಒಂದು ಕತೆ ತೊಗೊಂಡ್ ಬಂದ್ರು ಐ ಡೋಂಟ್ ನೋ ಸೊ ಪ್ಲಸ್ ಇವ್ರು ಬೇರೆ ಯಾರ ಹೀರೋ ಹತ್ರ ಹೋಗದೆ ಮೂರನೇ ಸಲ ನನ್ನ ಹತ್ರನೇ ಬಂದ್ರು ಅಂದ್ರೆ ಬಂದ್ರೆ ಅಂದ್ರೆ ವಿಧಿ ಪ್ರಕಾರ ಸಲ ಅವ್ರು ಬಂದಿದ್ರು ಒಂದ್ಸಲ ನಾನು ಹೋಗಿದ್ದೆ ಮತ್ತೆ ಇವ್ರ ತಿರ್ಗ ಬಂದ್ರು ಸೊ ದಿಸ್ ಅದೊಂದು ಒಂದು ಋಣ ಅನ್ನೋದಿತ್ತು ಎಲ್ಲೋ ಕಡೆ ನಾವು ದಿಸ್ ಟೈಮ್ ಥರ್ಡ್ ಥರ್ಡ್ ಅಟೆಂಪ್ಟ್ ಆಗಲೇಬೇಕು ಅನ್ನೋದು ಬಟ್ ಅಲ್ಲೂ ಕೂಡ ಯಾರೋ ಪ್ರೊಡ್ಯೂಸರ್ಸ್ ನಮ್ದೇ ಇದ್ದಾಗ ಇವರೇ ಸಾಕಷ್ಟು ಸ್ಯಾಕ್ರಿಫೈಸ್ ಸಾಕಷ್ಟು ಹೊರಿಸ್ ತೊಗೊಂಡು ಆ್ಯಂಡ್ ಅಫ್ಕೋರ್ಸ್ ಅವರು ಶ್ರೀಮತಿ ಅವರು ಮೇಡಮ್ ನಿಮಗೂ ಹ್ಯಾಟ್ಸ್ ಆಫ್ ವಂಡರ್ಫುಲ್ ಅಂಡರ್ಸ್ಟ್ಯಾಂಡಿಂಗ್ ಆ ಥರದ್ದು ಒಂದು ಸಪೋರ್ಟ್ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅವರ ಧರ್ಮ ಪತ್ನಿ ಅವ್ರ ಮಗಳು ಅದಕ್ಕೆಲ್ಲ ಏನೇನು ಹರಡಿಸ್ಬಿಟ್ಟಿದ್ದಾರೆ ಏನು ಕಷ್ಟಪಟ್ಟಿದ್ದಾರೆ ನನಗೆ ಗೊತ್ತಿದೆ ಸೊ ಸಿನಿಮಾ ಇಲ್ಲಿವರೆಗೆ ತೊಗೊಂಬಂದಿದ್ದಾರೆ ಅಂಡ್ ಅಪಾರ್ಟ್ ಫ್ರಮ್ ಆಲ್ ದಿಸ್ ಈ ಎಲ್ಲ ಎಮೋಷನ್ ಸೆಂಟಿಮೆಂಟ್ಸ್ ಜೊತೆಗೆ ಇಲ್ಲಿ ಆ್ಯಸ್ ಎನ್ ಆ್ಯಕ್ಟರ್ ಸ್ವಾರ್ಥ ಕ್ಯಾರೆಕ್ಟರ್ ಸರ್ ಒಂದು ಸ್ವಲ್ಪ ನರ್ವಸ್ ಆದ್ರು ಸ್ಟೇಜ್ ಮೇಲೆ ಬಂದ್ ಐ ತಿಂಕ್ ಎಲ್ಲ ಒಂದ್ ಕಡೆ ಚೂರು ಚಿಕ್ಕ ಚಿಕ್ಕ ವಿಷಯಗಳನ್ನ ಹೇಳಬೇಕು ಹೇಳಬಾರ್ದು ಗೊತ್ತಿರಲಿಲ್ಲ ಬಟ್ ನಾನು ಹೇಳ್ತೀನಿ ಸರ್ ನನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಾನು ಆಗಲ್ಲ ಸರ್ ಹೇಳ್ಬಿಡ್ತೀನಿ ಆಗ್ಬೇಕು ಕಥೆ ಏನು ಕ್ಯಾರೆಕ್ಟರ್ ಗೊತ್ತಾಗಬೇಕು ಜನಕ್ಕೆ ಕರ್ಣನ್ ಪಾತ್ರಕ್ಕೆ ಹೋಲಿಕೆ ಇಲ್ಲದೆ ಇದ್ರು ಆ ಮಹಾಭಾರತದ ಕರ್ಣನ್ ಇಲ್ಲಿ ತಂದು ಇಲ್ಲಿ ಇದ್ರು ಬಟ್ ಆ ತ್ಯಾಗ ಅನ್ನೋದೇನಿದೆಯಲ್ಲ ಅದು ತುಂಬ ರೆಲೆವೆಂಟ್ ಆಗಿರ್ತಕ್ಕಂಥದ್ದು ಇಲ್ಲಿ ಈ ಪಾತ್ರನೂ ಹೆತ್ತ ತಾಯಿ ಬೇರೆ ಯಾರೋ ಸಾಕ ತಾಯಿ ಬೇರೆ ಯಾರೋ ಇವನಿಗೆ ಲೈಫಲ್ಲಿ ಮಾರಲ್ಸ್ ಪ್ರಿನ್ಸಿಪಲ್ ಇವನ್ ಹೇಳ್ಕೊ ಅಂದರೆ ಇವನಿಗೆ ಬಂದಿರತಕ್ಕಂಥ ಮಾರಲ್ ಎಜುಕೇಷನ್ಸ್ ಏನಿದೆಯಲ್ಲ ಅದು ಈಗಿನ ಸಮಾಜಕ್ಕೆ ಈಗಿನ ಕಾಲಕ್ಕೆ ಅದನ್ನು ಹೇಗೆ ಅಳವಡಿಸ್ಕೊಳ್ತಾನೆ ಅಂದರೆ ಅವನ್ ಅವನ ಸ್ಯಾಕ್ರಿಫೈಸಸ್ ಫಾರ್ ದಿ ಬೆಟರ್ಮೆಂಟ್ ಆಫ್ ಸೊಸೈಟಿ ಅದು ಇನ್ ರಿಟರ್ನ್ ಅವನ್ನ ಲವ್ ಫ್ಯಾಮಿಲಿ ಇದಕ್ಕೆಲ್ಲ ಹೇಗೆ ಎಫೆಕ್ಟ್ ಆಗುತ್ತೆ ಅವ್ನು ಹೇಗೆ ಕ್ರಿಮಿನಲ್ ಆಗಿ ನಿಂತ್ಕೊಳ್ತಾನೆ ಆ ಕ್ರಿಮಿನಲ್ ಆಗಿ ಅದನ್ನ ಫೈಟ್ ಮಾಡಬೇಕಾದಾಗ ದ್ಯಾಟ್ಸ್ ಒನ್ ಎಮೋಷ್ನಲ್ ಸಿನಿಮಾನಲ್ಲಿರೋ ಬ್ಯೂಟಿನೇ ಅದು ಒಬ್ಬ ಕ್ರಿಮಿನಲ್ ಆಗಿ ಜೈಲಲ್ಲಿ ಕೂತ್ಕೊಂಡು ತನ್ನ ಒಂದು ಎಕ್ಸ್ಪೀರಿಯನ್ಸ್ನ ಹೇಳುವಂತ ಒಂದು ಸಿನಿಮಾ ದಟ್ ಇಸ್ ವೆರಿ ಎಮೋಷ್ನಲ್ ಬಹಳ ಕನೆಕ್ಟ್ ಆಗುತ್ತೆ ಈಗಿನ ಜನಕ್ಕೆ ಎಲ್ಲೋ ಒಂದ್ ಕಡೆ ನಮಗೂ ಕಿಚ್ಚದಿರುತ್ತೆ ನಾವು ಸೊಸೈಟಿಗೆ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು ವಿ ಶುಡ್ ಆಲ್ಸೋ ಬಿಕಮ್ ಒನ್ ಹೀರೋ ಇನ್ಸ್ಪೈರ್ ಮಾಡೋ ಒಂದು ಕ್ಯಾರೆಕ್ಟರ್ ಒಳ್ಳೆದ್ ಮಾಡಕ್ ಹೋದಾಗ ನಮ್ಗೆ ರಿವರ್ಸ್ ಎಫೆಕ್ಟ್ ಹೊಡೆದು ಯಾವತರ ಅಗೇನ್ ಒಂದು ಅಂದ್ರೆ ಎಲ್ಲಾನು ತ್ಯಾಗ ಮಾಡಬೇಕಾದಂತ ಒಂದು ಸಂದರ್ಭ ಬರುತ್ತೆ ಅದೇ ರಾಧಾಯನ್ ಕ್ಯಾರೆಕ್ಟರ್ ಪ್ರೆಸೆಂಟೇಶನ್ ವೈಸ್ ಅಫ್ಕೋರ್ಸ್ ನಾನೊಬ್ಬ ಸೈಕ್ ತರಾನೇ ಇದ್ದೀನಿ ಬಟ್ ಸಿನಿಮಾ ನೋಡಿದಾಗ ಆ ಸೈಕ್ ಆಗೋದಕ್ಕೆ ಏನು ಕಾರಣ ಅದಕ್ಕೆ ಏನು ಜಸ್ಟಿಫಿಕೇಶನ್ ಅದು ಗೊತ್ತಾಗ್ತಾ ಹೋಗುತ್ತೆ ಇದೆಲ್ಲದಕ್ಕೂ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಬ್ಯಾಲೆನ್ಸ್ಡ್ ವೇನಲ್ಲಿ ಇನ್ ದಿ ಟ್ರ್ಯಾಕ್ ಅಂದರೆ ಇಡೀ ಒಂದು ಟ್ರೈನ್ ಅಫ್ಕೋರ್ಸ್ ಅವರು ಇಂಜಿನ್ ಅವರು ಶ್ರೀಮತಿ ಇವರೆಲ್ಲ ಸೇರಿ ಫ್ಯೂಲ್ ಹಾಕಿದ್ದಾರೆ ಆ ಬೋಗಿನಲ್ಲಿ ಹಿಂದೆ ಎಲ್ಲ ಟೆಕ್ನಿಷಿಯನ್ಸ್ ನಮ್ಮ ಫೇವ್ರೆಟ್ ಆರ್ಟ್ ಡೈರೆಕ್ಟರ್ ಅಮರ್ ಸರ್ ಸ್ಯಾಂಡಿ ಅವರು ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ಯು ಪಿ ರಾಮಿ ಅವರು ಅಂದರೆ ಮುಂಚೆ ಆರ್ ಜಿ ವರ್ ಸರ್ಕಾರ ಸರ್ಕಾರ ಸೀರೀಸಲ್ಲೂ ಕೆಲಸ ಮಾಡಿದ್ರು ಕಿಲಿಂಗ್ ವೀರಪ್ಪ ಮಾಡಿದ್ರು ಸಾಕಷ್ಟು ತೆಲುಗು ತಮಿಳು ಸಿನಿಮಾಗಳು ಮಾಡಿದ್ದಾರೆ ಕಮಲ್ ಹಾಸ್ ಅವರು ಸಿನಿಮಾಗಳು ಮಾಡಿದ್ದಾರೆ ಸೊ ಇಲ್ಲಿ ಅವ್ರ ಜೊತೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಅದ್ಭುತವಾಗಿತ್ತು ಓವರ್ ಆಲ್ ಐ ಥಿಂಕ್ ಒಂದು ಸಿನಿಮಾ ಕಮರ್ಷಿಯಲ್ ಪ್ಯಾಕ್ಟ್ ಎಮೋಷ್ನಲಿ ತುಂಬಾ ಅಂದರೆ ದೋ ಇಟ್ ಇಸ್ ಆಕ್ಷನ್ ಸಿನಿಮಾ ದೋ ಒಂದು ಸೈಕಿಕ್ ಸಿನಿಮಾ ಅದ್ರೂ ಎಲ್ಲೋ ನನ್ನ ಕಡೆ ಎಮೋಷ್ನಲಿ ಯು ವಿಲ್ ಗೆಟ್ ಕನೆಕ್ಟೆಡ್ ತುಂಬಾ ಹತ್ರ ಅನ್ಸುತ್ತೆ ಸಿನಿಮಾ ಎವ್ರಿಬಡಿ ವಿಲ್ ಎಂಜಾಯ್ ಇಂಡ್ ಎವ್ರಿಬಡಿ ವಿಲ್ ಫಾಲೋ ಇನ್ ಲವ್ ವಿತ್ ದಿಸ್ ಸಿನಿಮಾ ಎಂಡ್ ಎಲ್ಲ ಆರ್ಟಿಸ್ಟ್ಗಳನ್ನು ನಾನು ಒಂದೇ ಅಂತಲ್ಲ ಪ್ರತಿಯೊಬ್ಬ ಆರ್ಟಿಸ್ಟ್ ಐ ಥಿಂಕ್ ಹ್ಯಾಂಡ್ ಪಿಕ್ಡ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ ಪಾತ್ರಕ್ಕೆ ಸೂಟ್ ಆಗಿದ್ದಾರೆ ಅಂಡ್ ಸೋನಲ್ ಸೋ ಸೋ ಹ್ಯಾಪಿ ಟು ವರ್ಕ್ ವಿತ್ ಯುವರ್ ಸಚ್ ಎ ಪ್ರೊಫೆಷನಲ್ ಸಚ್ ಎಂಡರ್ಫುಲ್ ಆರ್ಟಿಸ್ಟ್ ಸಚ್ ಎ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ನೀವು ನನ್ನ ನನ್ನ ಬಗ್ಗೆ ಏನೋ ಬೇರೆ ಕೇಳಿದ್ದೀರಿ ಅಂತ ಹೇಳಿದ್ರು ನಾನು ನಿಮ್ಮ ಬಗ್ಗೆ ಏನು ಕೇಳಿದ್ದೆ ಅದೆಲ್ಲ ನಿಜ ಇತ್ತು ಆದರೆ ಯು ಆರ್ ವೆರಿ ಸ್ವೀಟ್ ವೆರಿ ಅಂಡರ್ಸ್ಟ್ಯಾಂಡಿಂಗ್ ಏನು ಟ್ಯಾಂಟ್ರಮ್ಸ್ ಇನ್ ಟೈಮ್ ಕೂಡ ಹೀರೋಯ್ನ್ ಸೆಟ್ಟಲ್ಲಿ ಇದು ರಾಧೆಯ ಸೆಟ್ಟಲ್ಲಿ ಕೇಳೇ ಇಲ್ಲ ಅದೇ ಹೀರೋಯಿನ್ ಅಂದ್ರೆ ನಕರ ತೋರಿಸಿದ್ರೆ ಅಷ್ಟು ಸೋ ಸ್ವೀಟ್ ಸೋಟ್ ಟು ಸೋ ಅಂಡರ್ಸ್ಟ್ಯಾಂಡಿಂಗ್ ಥ್ಯಾಂಕ್ ಯು ಸೋ ಮಚ್ ಇನ್ ಶಾರ್ಟ್ ರಾಧೆಯ ತುಂಬ ಒಳ್ಳೇದಾಗ್ಲಿ ಅದರಲ್ಲೂ ಗುರು ಅವ್ರಿಗೆ ತುಂಬ ಒಳ್ಳೇದಾಗ್ಲಿ ಅವರಿಗೆ ಸಾಕಷ್ಟು ದುಡ್ಡು ಈ ಸಿನಿಮಾ ಮುಖಾಂತರ ಬರಲಿ ನೆಕ್ಸ್ಟ್ ಸಿನಿಮಾ ಇಮಿಡಿಯೇಟ್ ಆಗಿ ಪ್ರೊಡ್ಯೂಸ್ ಮಾಡಕ್ಕೆ ಹೋಗ್ಬೇಡಿ ಸರ್ ದುಡ್ಡು ಇಟ್ಕೊಂಡು ಒಂಚೂರು ಆಸ್ತಿ ಇಸ್ತಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳಿಗೆಲ್ಲ ಇಟ್ಟು ಸೇಫಾಗಿ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ಎಕ್ಸ್ಟ್ರಾ ರೆಮ್ಯೂಟ್ರಿಷನ್ ತಗೊಂಡು ಆಮೇಲೆ ನಿಮ್ಮ ಹತ್ರ ದುಡ್ಡು ನನ್ನ ಹತ್ರ ದುಡ್ಡು ಎಲ್ಲ ಸ್ಕೂಲ್ ಸೆಟ್ಲ್ ಆಮೇಲೆ ಇಬ್ರು ಸೇರಿ ಕೊಲಾಬ್ರೇಷನ್ ಮತ್ತೆ ಪ್ರೊಡಕ್ಷನ್ ಮಾಡೋಣ ಹಾ